ತುಮಕೂರು ಜಿಲ್ಲೆಯ ಮಹಿಳೆಯರಿಗೊಂದು ಸುವರ್ಣ ಅವಕಾಶ. ಅಕ್ಟೋಬರ್ ಇಪ್ಪತ್ತ ಮೂರರಂದು ನಡೆಯುವ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯ ಪ್ರಯುಕ್ತ ತುಮಕೂರು ಜಿಲ್ಲಾಡಳಿತ ಮಹಿಳೆಯರಿಗಾಗಿ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದೆ. ಸ್ಪರ್ಧೆಯ ವಿವರಗಳು ಹಾಗೂ ಯಾವತ್ತು ಸ್ಪರ್ಧೆ ನಡೆಯುತ್ತೆ ಅನ್ನುವಂಥ ವಿಷಯನ ತಿಳ್ಕೊಳ್ಳೋಣ ಬನ್ನಿ. ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಅಕ್ಟೋಬರ್ ಹದಿನೈದರಂದು ವಿವಿಧ ಸ್ಪರ್ಧೆ. ತುಮಕೂರು ಜಿಲ್ಲಾಡಳಿತ ವತಿಯಿಂದ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಆಚರಿಸಲಾಗುತ್ತಿದ್ದು, ಜಯಂತಿ ಅಂಗವಾಗಿ ಜಿಲ್ಲೆಯ ಆಸಕ್ತ ಮಹಿಳೆಯರಿಗೆ ಅಕ್ಟೋಬರ್ ಹದಿನೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ತುಮಕೂರು ನಗರದ ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ವೀರವನಿತೆಯರು ವಿಷಯ ಕುರಿತು ಏಕಪಾತ್ರಾಭಿನಯ ವೇಷಭೂಷಣದೊಂದಿಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಕರ್ನಾಟಕದ ಮಹಿಳೆಯರ ಕೊಡುಗೆ ಕುರಿತು ಪ್ರಬಂಧ ಸ್ಪರ್ಧೆ ಹಾಗೂ ಕನ್ನಡ ದೇಶಭಕ್ತಿ ಗೀತೆ ಗಾಯನ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಸ್ಪರ್ಧೆಯಲ್ಲಿ ಭಾಗವಹಿಸುವ ಮಹಿಳೆಯರು ಏಕಪಾತ್ರ ಅಭಿನಯ ಸ್ಪರ್ಧೆಗೆ ಶಿವಲಿಂಗಮ್ಮ, ಮೊಬೈಲ್ ಸಂಖ್ಯೆ nine four eight one four double five double zero two, Mangala Mahesh double nine eight six double five one double seven two ಹಾಗೂ professor T R Leelavathi nine six eight six zero four five four double five. ಪ್ರಬಂಧ ಸ್ಪರ್ಧೆಗೆ Mallika Basavaraju nine eight four five double nine nine six two five, Baharama Kumari nine double four eight six nine four three two three, doctor Veena T D eight six one eight double zero nine eight four zero, T C Jayanthi eight zero seven three zero five nine one eight nine. ಹಾಗೆ ದೇಶಭಕ್ತಿ ಗೀತೆ ಗಾಯನ ಸ್ಪರ್ಧೆಗೆ Shaila Nagaraju nine four eight one triple five four eight three, Lalithamma nine four eight two one double five six four seven, Rani Chandrashekar double nine eight six eight two four two one zero ಅವರನ್ನು ಸಂಪರ್ಕಿಸಿ ಅಕ್ಟೋಬರ್ ಹದಿನಾಲ್ಕರೊಳಗಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ. ಈ ಒಂದು ಸುವರ್ಣ ಅವಕಾಶವನ್ನು ತುಮಕೂರು ಜಿಲ್ಲೆಯ ಎಲ್ಲ ಮಹಿಳೆಯರು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಕೋರಲಾಗಿದೆ.